ನೋಡ್ರಿ, ಇವಳು ಇದ್ರ ಮೇಲೆ ಕುತ್ಕೊಂಡು ಅವಳು.
ನಿಮ್ಮನೆ ಹೋಮ್ ಟೂರು.
ಹೇಳೆ.
ಅಕ್ಕನಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಇವಾಗ ನಾನು, ನಮ್ಮಮ್ಮ, ಲೈಕ್ ಮೂರು ಜನ ಆಟೋಲಿ ಹೋಗ್ತಾ ಇದ್ದೀವಿ. Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ. And after a very big long time vlog ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಮನೆ ಚೇಂಜ್ ಮಾಡ್ತಾ ಇರೋದ್ರಿಂದ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಆಲ್ಸೋ ಅದು ಇದು ಕೆಲಸಗಳಿರುತ್ತಲ್ವ, ಸೊ ಅದಕ್ಕೆ ಮನೆ ಕೆಲಸ ಮಾಡೋಕ್ಕೆ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. But I am back. So ಇವತ್ತಿನ ವ್ಲಾಗ್ ಏನು ಅನ್ನೋದನ್ನ ನೀವು ಆಲ್ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಎಸ್, ನಮ್ಮ ಅಕ್ಕನಿಗೆ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ಏನು ಪ್ರ್ಯಾಂಕು ಅದು ಕೂಡ ನೀವು ನಿಮಗೆ ಗೊತ್ತೇ ಇರುತ್ತೆ ಆಲ್ರೆಡಿ. ಸೊ ಅವ್ರ ಮನೆ ಹೋಮ್ ಟೂರ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಒಂದು ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಲೈಕಕ್ಕೆ ಚಳಿ ಜ್ವರ ಬಂದ್ಬಿಟ್ಟಿದೆ, ಅದಕ್ಕೆ ಅವಳನ್ನ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಅಕ್ಕನ ಮನೆಗೆ ಹೋಗೋಣ ಗೈಸ್, ಅಷ್ಟೇ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's go. ನೋಡಿ, ಮಲ್ಕೊಂಡೇ ಬಿಟ್ಟವಳೆ ಅವಳು. ಓನು ಮಂಗ, ಓನು ಬಂಗಾರ. ನಮ್ಮ ಲೈಕಾಗಿ ಜ್ವರ ಬಂದ್ಬಿಟ್ಟೈತೆ, ಚಳಿ ಜ್ವರ ಬಂದ್ಬಿಟ್ಟೈತೆ. ಅದಕ್ಕೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಇವಾಗ ಹೋಗ್ಬಿಟ್ಟು ಬರಬೇಕು ಗೈಸ್. ಹಿಂಗೆ ನಮ್ಮ ಮಕ್ಳಿಗೆ ಏನಾದರೂ ಆಗ್ಬಿಟ್ರೆ ಕೈಯೆಲ್ಲ ನಡುಗ್ಬಿಡುತ್ತೆ ನಮ್ಮದು. ಹೋಗೋಣ ಗೈಸ್, ಇವಾಗ ಲೇಟ್ ಆಗೋಯ್ತು ಆಲ್ರೆಡಿ.
ಈ ಸಲ ಹಿಂಗ್ ಕುಂಡ್ರಿಸ್ಬಿಟ್ಟವ್ರಲ್ಲ ಹೋದ್ಸಲ.
ಹೋದ್ಸಲ ನಾವು ಹಂಗೆ ಕುಂಡ್ರಿಸಿದ್ದು, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರಲ್ಲ. ಬೇಡ.
ಅಮ್ಮ, ಜ್ವರ ಬಂದ್ಬಿಟ್ಟೈತೆ.
ಎತ್ಕೊಂಡವ್ರೆ ನೋಡಿ ನಮ್ಮಮ್ಮ. ನಡಿ ನಡಿ, ನೋಡಿ ನೋಡಿ ಬಂಗಾರ, ನೋಡಿ ಬಂಗಾರ. ಇವಾಗ ನಾನು, ನಮ್ಮಮ್ಮ, ಲೈಕ್ ಮೂರು ಜನ ಆಟೋಲಿ ಹೋಗ್ತಾ ಇದ್ದೀವಿ ಗೈಸ್. ನೋಡೋಣ ಹಾಸ್ಪಿಟ್ಲಲ್ಲಿ ಏನು ಹೇಳ್ತಾರೆ ಅಂತ. ನಮ್ಮ ಮನೇಲಿ ಫುಲ್ಲು ನಡಕ್ತಾ ಇದ್ಲು, ಅದಕ್ಕೆ ಹೋಗೋಣ. ಸಂಡೇ ಬೇರೆ ಇವತ್ತು, ಓಪನ್ ಆಗಿದ್ರೆ ಸರಿ. Let's go. ಸ್ಲೋಗೆ ಸ್ಲೋ ಆಗಿ ಬಾ, ಈ ಕಡೆ ಬಂದ್ಬಿಡು.
ನಮ್ಮ ಮನೇಲಿ
ಸ್ಲೋ ಲೈಕ ಸ್ಲೋ, ಹಂಗೆ ಫಾಸ್ಟ್ ಫಾಸ್ಟ್, ಓಡು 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 ಓಡು, ಸ್ಲೋ ಸ್ಲೋ.
ನಮ್ಮನೆ ಎಲ್ಲ ಅಲ್ಲಿ ಬಾಮ. ಮನೆ ಇಲ್ಲೇ ಇರೋದು ಗೊತ್ತಿಲ್ವಾ?
ಹ್ಞೂ ಗುಡ್. ಆಯಿತು ಗೈಸ್, ಲೈಕ್ ಅದು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕ್ಸಿ ಮನೆ ಕರ್ಕೊಂಡು ಹೋಯ್ತಾ ಇದೀವಿ ಈಗ. ಅವಳ ಮನೇಲಿ ಬಿಟ್ಟು ನಾವು ನಮ್ಮ ಅಕ್ಕನ ಮನೆಗೆ ಓಡೋಗೋದು ಅಲ್ಲಮ್ಮ. ಅಕ್ಕಂಗೆ ಪ್ರ್ಯಾಂಕ್ ಮಾಡ್ತೀನಿ, ಅವ್ರ ಮನೆ ಹೋಮ್ ಟೂರ್ ಮಾಡೋ ಥರ. ನಮ್ಮಮ್ಮ ರಿಯಾಕ್ಷನ್ ಕೊಡಲ್ಲ.
ದುಡ್ಡು
ಇವಾಗ ರೆಡಿ ಆಗಿದ್ದಾಯ್ತು, ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಚಾರ್ಲಿ ಎಲ್ಲ ಪಾಪ ಬರ್ತೀವಿ ಹೋಗಮ್ಮ. ಪಾಪ ನಮ್ಮ ಚಾರ್ಲಿ ಬಿಟ್ಟು ಹೋಗ್ತಾ ಇದೀವಿ ಅಂತ. ಸೊ ಈಗ ಹೋಗಿ ಅವಳಿಗೆ ಪ್ರ್ಯಾಂಕ್ ಮಾಡೋಣ. ಅವಳ ರಿಯಾಕ್ಷನ್ ಈಗ ಹೋಗಿದ ತಕ್ಷಣನೇ ಬೇಡ, ಆಮೇಲೆ ಏನಾದರೂ ಒಂದು ಐಡಿಯಾ ಹಾಕೋಣ. ಅವಳ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ. Let's go.
ನಂಗೆ ಅಜ್ಜಿಗೆ ಏಟಾಗೈತೆ ಅದಕ್ಕೆ ಈ ಥರ ವಯಸ್ಸಾಗಿರೋರು.
ನಾನು ಮತ್ತು ಅಮ್ಮ ಆರ್ ಆರ್ ನಗರಲ್ಲಿ ಇಳ್ಕೊಂಡ್ವಿ. ಆ್ಯಂಡ್ ಕಾರ್ತಿ ಬಂದು ಪಿಕ್ ಮಾಡಿಕೊಂಡ್ರು. ಆಯ್ತು, ಬಾಯ್ಲೆ. ಲಕ್ಕಿ, ಸೆಕೆಂಡ್ ಸೆಕೆಂಡ್ ಆಡು, ಆಟ ಆಡು.
ಮೂರಕ್ಕೂ ಊಟ ಎಲ್ಲ ಹಾಕಿ ಬಂದಿದ್ದೀನಿ. ಕೊಟ್ರಲ್ಲಿ
I vlog ಮಾಡ್ತಾ ಇದ್ದೀನಿ.
ಇಪ್ಪತ್ತೈದು ಕೆಜಿ ಅಂತ ಡಬ್ಬಗಳು ತಗೋಬೇಕಣ್ಣ ನಾನೊಂದೆರಡು.
ಅಪ್ಪೋ
ಹಾಕ್ಬಿಟ್ಟು ಅದು ಎಷ್ಟೋ ವರ್ಷದ ಅದು ಅಜ್ಜಿದು.
ಸಂಜು ಅಣ್ಣ, ಲಕ್ಕಿ, ಏನ್ ಹೊಸ ಬೆಲ್ಟ್ ತಂದ್ಬಿಟ್ಟಿದ್ದೀರ ಇವನ್ಗೆ?
ಎಷ್ಟಂತೆ ಅದು ಡಬ್ಬ ಕೇಳಿ ನೋಡಿ.
ಚೆನ್ನಾಗೈತೆ, ಇದೇ ಚೆನ್ನಾಗೈತೆ ಅವನ್ಗೆ.
ನಾನು ಆ ಥರ ತಗೋಬೇಕು.
ಓಕೆ ಗೈಸ್, ಇವಾಗ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಅವಳಿಗೆ ಗೊತ್ತಿಲ್ಲ ನಾನು ಪ್ರ್ಯಾಂಕ್ ಮಾಡ್ತಾ ಇರೋದು. ಇಲ್ಲೇ ಇದ್ದಾಳೆ ಅವಳು, ಹಿಂದ್ಗಡೆನೇ ಇದ್ದಾಳೆ. So let's prank her. ಇವಾಗ ಬಾಲ್ಕನಿಯಲ್ಲಿದ್ದೀನಿ ನಾನು, ಅವಳು ಹಿಂದೆನೇ ಇದ್ದಾಳೆ. ಮೇ ಬಿ ಡೋರ್ ಕ್ಲೋಸ್ ಆಗಿರೋದ್ರಿಂದ ಕೇಳಿಸೋದಿಲ್ಲ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ. ಫಸ್ಟು ಬಾಲ್ಕನಿಯಿಂದಲೇ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. So excited. ಆದಷ್ಟು ಫ್ರಂಟ್ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಇದು ಬಂದ್ಬಿಟ್ಟು ನಮ್ಮ ಅಕ್ಕಂದು ಮನೆ ಬಾಲ್ಕನಿ. ಹಾಗೆ ನಮ್ಮ ಅಕ್ಕಂದು ರೂಮು, ಒಂದು ರೂಮು.
ಏನು ಮಾಡ್ತಾ ಇದೀಯ?
ನಿಮ್ಮನೆ ಹೋಮ್ ಟೂರು
ಏಯ್ ಹೇಳೆ, ನೀ ಏನಕ್ಕೆ ಮಾಡ್ತಾ ಇದೀಯಾ?
ನಿಜ
ಹಾ, ನಾನೇ ಹೋಮ್ ಟೂರ್ ಕೊಟ್ಟಿಲ್ಲ, ಇವಳು ಮಾಡ್ತಾಳಂತೆ ಹೋಮ್ ಟೂರ್.
ನಾನು ತೋರಿಸ್ತೀನಿ ಗೈಸ್. ಅವಳು ಏನಾದ್ರು ಅನ್ಕೊಳ್ಳಿ, ಕಿವಿಗೆ ಹಾಕೊಂಬೇಡಿ. ಇವಾಗ ನಮ್ಮ ಅಕ್ಕಂದು
ಕಪಾಳಕ್ಕೆ ಹೋಮ್ ಟೂರ್ ಮಾಡ್ತೀನಿ.
ಹೋಮ್ ಟೂರ್ ಕೊಡ್ತಾ ಇದ್ದೀನಿ. ಏನು ಹೋಗ್ಲಿ ಕಡೆಗೆ, ಸುಮ್ಮನೆ ಇರ್ತಾ ಇಲ್ವಾ?
ಏ ಕರೆಕ್ಟಾಗಿ ಹೇಳು, ಏನ್ ಮಾಡ್ತಾ ಇದೀಯಾ?
ನನ್ನ ಚಾನಲ್ ಗ್ರೋ ಆಗ್ಬೇಕು,
ಏನ್ ಬೇಕು? ನಾನು ಹೋಮ್ ಟೂರ್ ಮಾಡ್ಬೇಕು ಅನ್ಕೊಂಡೆ, ಕಪಾಳ ಕೊಟ್ಬಿಡ್ತೀನಿ.
ನಾನು ತೋರಿಸ್ತೀನಿ.
ಮಾಡ್ತೀನಿ.
ಇದು ಬಂದ್ಬಿಟ್ಟು ಫಸ್ಟ್ ರೂಮು.
ಮಾಡ ವಿಡಿಯೋ ಪ್ಲೇ ಆಗಿಲ್ಲ.
ಹಾ, ಪ್ಲೇ ಆಗಿಲ್ವಾ?
ಸರ್
ಯಾಕೆ ಹೆಂಗಿಟ್ಟಿದ್ಯಾ? ಹಾ, ನನ್ನ ಸವಾಸಂತೆ ನೋಡಿ ನೋಡಿ, ಬಟ್ಟೆ ಎಲ್ಲ ನೋಡಿ ಹೆಂಗಿಟ್ಟವಳೆ ನೋಡಿ.
ಪ್ರವಾಸ
ಆ ಬಟ್ಟೆ ಎಷ್ಟು ಏನು
ಹಂಗೆ ಹಂಗೆ ಏನಾದ್ರು ಹಂಗೆ ಬರ್ತೀನಿ, ಹಂಗೆ ಬರ್ತೀನಿ, ತೋರ್ಸು. ನಂಗೇನು ಕ್ಯಾಮ್ರಾ ಹಿಂಗ್ ಕಾಣಿಸ್ತೈತೆ ಸಂಜು.
ಏನು ಪ್ರ್ಯಾಂಕ್ ಫ್ಲಾಪ್ ಆಯಿತು.
ಗಾಯ್ಸ್, ನನ್ನ ತಂಗಿಗೆ ಒಂದು ಚಾಲೆಂಜ್ ಕೊಡ್ತೀನಿ.
ಹ್ಞೂ
ಡೈಲಿ ಏಯ್ ಇದು ಮಾಡೋಣ ಇವತ್ತು, ಹಿಂಗೋ ಬಂದಿದೆಯಲ್ಲ, ಊಸ್ ನೋ ಮೀ ಬೆಟರ್ ಮಾಡೋಣ.
ಹ್ಞೂ ಬಾ ಮಾಡೋಣ. ಸರಿ ಗೈಸ್, ಫೈನಲಿ ಅಫಿಷಿಯಲಿ ಪ್ರೊಫೆಷ್ನಲಿ ಈ ಒಂದು ಪ್ರ್ಯಾಂಕಲ್ಲಿ ಫ್ಲಾಪ್ ಆಗಿ ಫೇಲ್ ಆಗಿದ್ದೀನಿ.
ಏನು ಪ್ರಿಪೇರ್ ಆಗಿಲ್ವಲ್ಲ, ಅದಕ್ಕೆ ಕ್ವಶನ್ ಮಾಡ್ಕೊಂಡಿಲ್ಲ. ಹಿಂಗೆಲ್ಲ ಪ್ರ್ಯಾಂಕ್ ಮಾಡಕ್ ಬಂದೆ, ಇನ್ನೇ ಪ್ರ್ಯಾಂಕ್ ಮಾಡು ಯಾರು ನಮ್ಮ ಪ್ರ್ಯಾಂಕ್
ಇನ್ನೊಂದು ಸ್ವಲ್ಪ ಹೊತ್ತು ಮಾಡೋಣ ಅಂದ್ಕೊಂಡೆ. ಇವಳನ್ನ ಯಾಮರ್ಸೋದು ಈಸಿ ಅಲ್ಲ.
ಗೊತ್ತಲ್ಲ ಅಡಿಯೋದು.
ಗೊತ್ತಲ್ಲ ಅಲ್ಲಿ ಅಲ್ಲಿ ಕುತ್ಕೊಂಡಿದೆಯಲ್ಲ, ಅದೇ ನನಗೆ ಖುಷಿ ಕೊಡುವ ಸೀನ್.
ಏನು ಮಾಡೋಕ್ಕಾಗಲ್ಲ. ಅಷ್ಟೇ ಗೈಸ್, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಿ ಏನು ಮಾಡಲ್ಲ. ಬನ್ನಿ. ಅಯ್ಯೋ
சரியா புரி.
ನನ್ನ ಮಗ, ನಾವು ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಲ್ಲ, ಅಲ್ಲಿ ಬೆಕ್ಕು ಬೇರೆ ಇತ್ತಲ್ಲ, ಅದಕ್ಕೆ.
இப்படி வை. இருக்கிறதும் தெரியக்கூடாது, எடுக்கிறதும் ஈஸியா இருக்கணும்.
ನೀನೇನೋ ಮಾಡ್ತಿದ್ಯಾ? ಹೇಯ್, ಫೋನು ಫೋನು ಫೋನ್.
ஆ, கிட்ட பாரு, உள்ள வை, கிட்ட பாரு, உள்ள வை.
ಹ್ಞೂ, ಛೇ, ಫೇಲ್ ಆಗೋಯ್ತು ಗೈಸ್, ಬೇಜಾರಾಯ್ತೈತಿ ಇವಾಗ.
ம்,
Better luck next time.
ದೇವಸ್ಥಾನ ಕೈ ಮುಗಿ, ಕೈ ಮುಗಿ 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 ಬೇಗ.
ನೋಡಿ ನೋಡಿ ನೋಡಿ, ನಮ್ಮ ಅಪ್ಪು ಡ್ಯಾನ್ಸ್ ಆಡ್ತಾನೀಗ. ಅಮ್ಮ, ನಿಂಗೆ ಮಾದಪ್ಪ ಅಂದ್ರೆ ಎಷ್ಟಿಷ್ಟ? ತುಂಬಾ ಇಷ್ಟ. ಈ ಗೈಸ್, ಈ ಮೂವಿ ಮಾತ್ರ ಸಖತ್ತಾಗಿತ್ತು ನಾವು ಹೋದಾಗ. ಉಗೆ ಉಗೆ ಮಾದಪ್ಪ. ಮಸ್ತ್ ಮಸ್ತ್ ಮೂವಿ ಗೈಸ್. ಸಾಂಗು ಅಷ್ಟೇ ಚಿಂದಿ.
ಡ್ಯಾನ್ಸ್ ಆಡು ಬಂಗಾರಿ.
ಎಷ್ಟು ಚೆನ್ನಾಗೈತೆ.
ಇದ್ರಲ್ಲಿ ಅದು ಯಾವ್ಯಾವ ಹೆಸರುಗಳು ಹೇಳಿದ್ರು ಕಣೆ.
ಯಾವ ಯಾವ ಹೂವ ಇದು? ಇದು ಎರಡನ್ನ ತಂದಿದ್ದು.
ಇದೊಂದು ಇದೊಂದು ಅದೊಂದು ಮೂರು ಅದು ಪಕ್ಕ ಹೇಳಿದ್ನಲ್ಲ, ತುಳಸಿ ಬಿಡು.
ಆ ತುಳಸಿನಾ? ಚೆನ್ನಾಗೈತೆ. ಅಯ್ಯೋ, ನಡೀತಾವನ ಕಣ ಅವಾಗ್ಲಿಂದ. ಅಪ್ಪು ಅಪ್ಪು ಗೈಸ್, ನಮ್ಮ ಅಕ್ಕ ನಂಗೋಸ್ಕರ ಏನ್ ಮಾಡ್ತಿದ್ಯಾ?
ನಾಯಿ ಬಿರಿಯಾನಿ.
ಬಿರಿಯಾನಿ ಮಾಡ್ತಾವಳಂತ.
ಏ, ಚಿಕನ್ ಸಾರು, ಚಿಕನ್ ಫ್ರೈ, ಅನ್ನ ಅನ್ನ
ಹೇಳ್ಬೇಕು ಅದನ್ನ.
ನಾಯಿ ಬಿರಿಯಾನಿ.
ಇವ್ರು ನೋಡಿ, ಏ, ಇವ್ರ್ ನೋಡಿ ಇಲ್ಲಿ ಹೆಂಗ್ ಹೊಡ್ದಾಕವ್ರೆ ಅದನ್ನ.
ಇಲ್ಲ
ಮಮ್ಮಿ ಮಮ್ಮಿ
ಕೊಡಮ್ಮ ಬೇಗ. ಸಾಕು, ನೀನ್ ಕುಡ್ದ್ಬಿಟ್ಟು ಆಮೇಲೆ ಹೋಗ್ತು.
ಇನ್ನೊಂದು
ಗಲೀಜಾಗೈತಿ.
ಬೇಗ ಚೆನ್ನಾಗಿ ನಾನು ಹೇಳ್ಕೊಟ್ಟಂಗ್ ಮಾಡು.
ಆಮ
ಕುತ್ಕೊಳಕ್ಕೆ ನೋಡ್ರಿ ಇವಳು, ಇದ್ರ ಮೇಲೆ ಕುತ್ಕೊಂಡು ಅವಳು. ಪಾಪ ಅಪ್ಪುಗೆ ಪಾರ್ಕ್ ಕರ್ಕೊಂಡು ಹೋಗೋಣ ಅನ್ಬಿಟ್ಟು ಬಂದ್ರೆ ಇಲ್ಲಿ ಕ್ಲೋಸೇ ಆಗ್ಬಿಡೈತೆ. ಒಂದು ಇನ್ನೊಂದು ಹುಡುಕ ಐತಿ. ಅಪ್ಪು ಬೇಡ, ನಡಿ ಹೋಗೋಣ. ಹಾ, ಇಲ್ಲೊಂದೈತೆ ನೋಡೋಣ. ಎಲ್ಲಿ ಡೋರು? ಆ ಆಟ ಆಡೋದಿಲ್ಲ ಅನ್ಸುತ್ತೆ. ಆಟ ಆಡೋದೈತಾ? ನೋಡಿರಿ, ನೋಡೋಣ ಅಲ್ಲೇ. ಹಾ, ಕರೆಕ್ಟ್ ಅಲ್ಲೈತೆ, ಸಿಕ್ತು. ಹತ್ತು, ನಿಧಾನಕ್ಕೆ ಹತ್ತು ಹತ್ತು. ಅಪ್ಪು ಅಂತೂ ಬರ್ತಾನೆ ಇಲ್ಲ, ಅವಾಗ್ಲಿಂದ ಒಂದೇ ಆಡ್ತವನೆ. ಅಂತೂ ಇಂತೂ ಕಾರ್ತಿ ಇವಾಗ ಆಟ ಆಡ್ಸೋಕ್ ಹೋಗೋರೆ. ನಾನೊಂದು ಒಂದು ಟ್ವೆಂಟಿ ಮಿನಿಟ್ಸ್ ಆಟ ಆಡಿಸ್ದೆ. ಅಕ್ಕ ಪ್ರ್ಯಾಂಕ್ ಅದ.
ಆಗಿಲ್ಲ,
ಏಯ್, ಅವಾಗ ತಾನೇ ಅದೇ ಅಂದಲೇ.
ಆಗಿಲ್ಲ ಕಣೆ.
ಹೇಳು ಬೇಗ ಹೇಳು. ಪ್ರ್ಯಾಂಕ್ ಅದ? ಆದ್ಲು ವಯಸ್ಸುಳು ಆದ್ಲು.
ಏ, ಪ್ರ್ಯಾಂಕ್ ಆಗಿಲ್ಲ, ಅದು ಶಾಕ್ ಅದೇ ಅಷ್ಟೇ.
ಏಯ್ ಏಯ್, ಹ್ಮ್ ಹಾಂ
ಹ್ಞೂ ಕಣೆ, ಇವಾಗ ಏನ್ ಅನ್ಕೊಂಡೆ ಗೊತ್ತಾ? ಏನ್ ನಾನು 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 ಮಾಡ್ತೀನಿ ಇವಳು ಯಾಕೆ ಇದು ಮಾಡಿದ್ಲು ಹೋಮ್ ಹೋಮ್ ಟೂರು ಅಂತ ಸ್ವಲ್ಪ ಗಾಬರಿ.
ಗಾಬರಿ ಆಗೋಯ್ತಾ? ನಾನು ರಿಯಲ್ ಆಗ್ಲೂ ನಾನು ರಿಯಲ್ ಆಗ್ಲೂ ಮಾಡ್ಬಿಟ್ಟಿದ್ರೆ.
ಕರ್ಸೆ ಅಷ್ಟು ನಂಬರ್ ಮಾಡ್ಕೋ. ಅಯ್ಯೋ, ಏನಿಲ್ಲ.
ಗೈಸ್, ಅಡುಗೆ ನೋಡ್ರಿ, ನಮ್ಮ ಅಕ್ಕ ನಂಗೋಸ್ಕರ ಏನೇನು ಮಾಡೋರಿ.
ಕಷ್ಟ ಇದೆ ಅಂದ್ರೆ ಇನ್ನೊಂದು ನಾಲ್ಕು ಸಾಕು.
ಹ್ಮ್
ಇದೇನೇ ಅಕ್ಕ ಹೆಸರು? Chilli chilli chicken.
chilli chicken ತಗೊಳ್ಳೆ. ಏ ಲಕ್ಷ್ಮಿ ಬಂದವಳೆ, ತಗೋ.
ವಟ ವಟ ವಟ.
ಅಲ್ಲಿ ಕೊಡ ಮಾಡಿಕತ್ತಾನ.
ಚಿಕನ್ ಚಿಕನ್ ಸಾಂಬಾರ್.
ನೀನೊಂದ್ಸರಿ ತಿಳ್ಕೊಬಿಡು. ಹ್ಮ್.
ಮುದ್ದ ನಂಗಲ್ಲ ಅಷ್ಟೇ. Thank you bro.
Welcome.
Okay bro. Bigg Boss ನೋಡ್ತಾ ಇದ್ದೀವಿ ಗೈಸ್, ನಾನು ಲೈಕಾ ಇಬ್ರು. ಲೈಕಮ್ಮ, ಲೈಕಿ. ಸೊ ನಾವು ವಾಪಸ್ ಮನೆಗೆ ಬಂದ್ವಿ. ಆ್ಯಂಡ್ ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ನಿಮ್ಗೆ ಯಾವ ವಿಡಿಯೋ ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಸೊ ಯಾ, ಅಷ್ಟೇ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, keep watching. Love you all, take care, bye.